ಸೂಪರ್ ಸ್ಟ್ರೆಂತು ಸಖತ್ತಾಗಿ ಮಾಡಿದ್ದಾರೆ. ಫೈಟ್ ಮಸ್ತಾಗಿ ಹೊಡೆದಿದ್ದಾರೆ. ಫೈಟ್ ಮಾತ್ರ ಸೂಪರ್ ಆಗಿದೆ ಸರ್. ಏನು ಮಾತಾಡೋಂಗೆ ಇಲ್ಲ, ಫೈಟ್ಸ್ ಸೂಪರ್ ಆಗಿದೆ ಸರ್.
ಸರ್, ಹೇಗಿದೆ?
ಸರ್, ಚೆನ್ನಾಗಿದೆ ಫಿಲಮ್, ಚೆನ್ನಾಗಿದೆ, ಚೆನ್ನಾಗಿದೆ ಸರ್, ಚೆನ್ನಾಗಿದೆ, ಚೆನ್ನಾಗಿದೆ ಸರ್, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಸರ್.
ಚೆನ್ನಾಗಿ ಓಡಲಿ, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಇಷ್ಟ ಆಯ್ತಾ?
ಸರ್, ಸಿನಿಮಾ ಸೂಪರ್.
ಸರ್, ಹೇಗಿದೆ ಸಿನಿಮಾ?
ಸರ್, ತುಂಬ ಚೆನ್ನಾಗಿ ಬಂದಿದೆ. Super awesome, super awesome sir, really super.
Sir, ಹೇಗಿದೆ ಸಿನಿಮಾ?
ತುಂಬ ಚೆನ್ನಾಗಿದೆ ಸರ್, ಸಕ್ಕತ್ತಾಗಿದೆ.
ಏನು ಇಷ್ಟ ಆಯ್ತು?
ಅವ್ರ ಮಾಸ್ ಫೈಟಿಂಗ್ಸ್ ಎಲ್ಲ ಸೂಪರ್ ಆಗಿದೆ, ಅಲ್ಟಿಮೇಟ್ ಆಗಿ ಮಾಡಿದ್ದಾರೆ. ಇದೇ ಫಸ್ಟ್ ಫಿಲಿಮ್ ಆಸಮ್ ಆಗಿ, ಬಟ್ ಆದರೆ ಅದರಲ್ಲಿ ಅವರು ಮಾಸ್ ಫಿಲಿಮ್ ತೆಗ್ದಿದ್ದೇ first sir. Heavy fighting scenes ಎಲ್ಲ.
ಸರ್, ಹೇಗಿದೆ ಸಿನಿಮಾ?
ಚೆನ್ನಾಗಿ ಬಂದಿದೆ ಸರ್. Vijay Raghavendra ಅವ್ರದ್ದು ಮಾತ್ರ ಚೆನ್ನಾಗಿದೆ, ಎಂಟ್ರಿನೂ ಚೆನ್ನಾಗಿದೆ, ಅವ್ರ ಆ್ಯಕ್ಟಿಂಗ್ ಎಲ್ಲ ಮಾಸ್ ಆಗಿದೆ.
ಸರ್, ಹೇಗಿದೆ ಸಿನಿಮಾ?
ಸಸ್ಪೆನ್ಸ್ ಮೂವಿ ಚೆನ್ನಾಗಿದೆ, ಥ್ರಿಲ್ಲಿಂಗ್ ಆಗಿದೆ, ಸಸ್ಪೆನ್ಸ್ ಚೆನ್ನಾಗಿದೆ ಮೂವಿ.
ಹೇಗಿದೆ ಸಿನಿಮಾ?
FIR ಅನ್ನೋದು 6to6 ಅನ್ನೋ ಒಂದು ವಿಷಯದ ಇಟ್ಕೊಂಡು ಮಾಡಿದ್ದಾರೆ. ಬಟ್ ಆ ಒಂದು 6 to 6 ಏನೇನು ಘಟನೆ ನಡೀತಾ ಇದೆ ಅಂತ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಬಟ್ ಫಸ್ಟ್ ಹಾಫ್ ಜರ್ನಿ ಎಲ್ಲ ಚೆನ್ನಾಗಿದೆ. ಬಟ್ ಸೆಕೆಂಡ್ ಹಾಫಲ್ಲಿ ಇನ್ನೂ ತುಂಬ ಇಂಟ್ರೆಸ್ಟ್ ಆಗಿದೆ, ತುಂಬ ಚೆನ್ನಾಗಿದೆ. ಸೆಕೆಂಡ್ ಹಾಫು ತುಂಬ ಇಂಟ್ರೆಸ್ಟ್ ಆಗಿದೆ. ಬಟ್ ಈ ಥರ ಫಸ್ಟ್ ಟೈಮ್ ಒಂದು ರಾಘವೇಂದ್ರ ರಾಜ್ಕುಮಾರ್ ಅವರು ಈ ಥರ ಫಸ್ಟ್ ಟೈಮ್ ಒಂದು ಮಾಡಿರೋದು ಇದೇ ಮೊದಲನೇ ಸಿನಿಮಾ ಅನಿಸುತ್ತೆ. ಈ ಥರ ತುಂಬ ಚೆನ್ನಾಗಿ ಬಂದಿದೆ, ತುಂಬ.
ಸರ್ ನಮಸ್ತೆ, ಸುರೇಶ್ ಬಾಬು ಅಂತ ಆರ್ಟಿಸ್ಟ್. ಸಿನಿಮಾ ಚೆನ್ನಾಗಿ ಬಂದಿದೆ. ಸೀಟ್ ಎಡ್ಜಲ್ಲಿ ಕೂರಿಸುತ್ತೆ. ಏನು ನಡೆಯುತ್ತೆ ಏನು ನಡೆಯುತ್ತೆ ಅನ್ನೋ ಕುತೂಹಲ ಮೂಡಿಸುವಂಥ ಸಿನಿಮಾ ಇದು. ಪ್ರತಿಯೊಬ್ಬರು ತಮ್ಮ ಕೊಟ್ಟಂಥ ಪಾತ್ರಗಳನ್ನ ತುಂಬ ಚೆನ್ನಾಗಿ ನಿರ್ವಹಿಸಿದ್ದಾರೆ. ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಅಂತ. Thank you sir.
ಚೆನ್ನಾಗಿ ಗೊತ್ತಾಗುತ್ತೆ, ಚೆನ್ನಾಗಿ ಫಿನಿಶಿಂಗ್ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. Vijay Raghavendra ತುಂಬ ಚೆನ್ನಾಗಿ ಮಾಡಿದ್ದಾರೆ.